Hi dears, welcome to ಅಮ್ಮನ ಅಡುಗೆ. ಇವತ್ತಿನ ಸ್ಪೆಷಲ್ ರೆಸಿಪಿ ಅವರೇ ಬೇಳೆ ದೋಸೆ. ಅದು ಹಿತ್ಕವರೇ ಬೇಳೆ ದೋಸೆ. ಅವರೆಕಾಳು ಸೀಸನ್ ಶುರು ಆಯಿತು ಅಂದರೆ ಅವರೆಕಾಳಿಂದ ಎಷ್ಟೊಂದು ರೀತಿಯಲ್ಲಿ ನಾವು ಅಡುಗೆಗಳನ್ನು ಮಾಡ್ತೀವಿ. ನಮ್ಮ ಬೆಂಗಳೂರಲ್ಲಿ ನಡೆಯುವಂಥ ಅವರೇ ಬೇಳೆ ಮೇಳದಲ್ಲಿ ಪ್ರಸಿದ್ಧವಾಗಿರುವಂಥ ಒಂದು ತಿಂಡಿನೇ ಈ ಅವರೇ ಬೇಳೆ ದೋಸೆ. ಸೊ ಹಿತ್ಕವರೆ ಬೇಳೆನ ಬಳಸಿ ಈ ದೋಸೆ ಮಾಡೋದಕ್ಕೆ ಮೊದಲನೇದಾಗಿ ಎಳೆಕಾಳನ್ನು ತಗೋಬೇಕು. ಮೊದಲನೇದಾಗಿ ಇದನ್ನು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಹಸಿ ಕಾಳನ್ನೇ ನಾವು ದೋಸೆಗೆ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಅದು ಬೇಯಲ್ಲ. ಫಸ್ಟೇ ಒಂದು ಸ್ವಲ್ಪ ಹೊತ್ತು, ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಎಳೆಕಾಳಾಗಿರೋದ್ರಿಂದ ಬೇಗನೆ ಬೆಂದೋಗುತ್ತೆ. ತುಂಬ ಮ್ಯಾಶ್ ಆಗಬಾರ್ದು. ನಮಗಿದು ಕಾಳು ಬೆಂದಿದೆ ಅಂತ ನೋಡಬೇಕಂದ್ರೆ ಒಂದು ಸತಿ ಈ ಕಾಳನ್ನ ತೊಗೊಂಡು ಹೀಗೆ ಪ್ರೆಸ್ ಮಾಡಿ ನೋಡಬೇಕು. ತಕ್ಷಣಕ್ಕೆ ಅದು ಕಟ್ಟಾಗ್ತಿದೆ ಅಂದರೆ ಇಷ್ಟ ಆದರೆ ಸಾಕು, ತುಂಬ ಮ್ಯಾಶ್ ಆಗೋದು ಬೇಡ. ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಬೆಂದಿರುವಂಥ ಅವರೆಕಾಳನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇದ್ರ ಜೊತೆಗೆ ಇನ್ನೊಂದಷ್ಟು ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀವು ದೋಸೆ ಮಾಡ್ಕೋಬೋದು. ಹೇಳಬೇಕಂದ್ರೆ ಇದು ಒಂದು 70% ಅಷ್ಟು ಬೆಂದಿರುತ್ತೆ. ನಂತರ ನಾವು ದೋಸೆ ಮಾಡುವಾಗ ಇನ್ನು ಸ್ವಲ್ಪ ಬೇಯಿಸ್ಕೋಬೋದು. ಮೊದಲನೇದಾಗಿ ತರಕಾರಿಗಳಲ್ಲಿ ನಾನಿಲ್ಲಿ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಣ್ಣಗೆ ಈರುಳ್ಳಿ ಕಟ್ ಮಾಡಿ ಒಂದು 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆನಂತರ ಬೇಯಿಸಿಟ್ಕೊಂಡಿರುವಂಥ ಅವರೆಕಾಳು, ಕಟ್ ಮಾಡಿರುವಂಥ ಕರಿಬೇವು, ಕೊತ್ತಂಬರಿ, ಹಾಗೆ ನೀವು ಸೊಪ್ಪುಗಳನ್ನು ಬೇರೆ ಬೇರೆ ಸೊಪ್ಪುಗಳನ್ನ ಮಿಕ್ಸ್ ಮಾಡ್ಕೋಬೋದು, ಸಬ್ಸಿಗೆ ಸೊಪ್ಪು ಈ ಥರದನ್ನೆಲ್ಲ. ಆನಂತರ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಣ. ಇಲ್ಲಿ ಕಾಳಿಗೂ ಉಪ್ಪು ಹಾಕಿರ್ತೀವಿ, ದೋಸೆ ಹಿಟ್ಟಲ್ಲೂ ಕೂಡ ಉಪ್ಪಿರುತ್ತೆ. ಈ ತರಕಾರಿಗೆ ಬೇಕಾಗುವಷ್ಟು ಮಾತ್ರ ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೀವು ತರಕಾರಿಗಳನ್ನ ಇನ್ನೂ ಎಕ್ಸ್ಟ್ರಾ ಬೇಕಾದ್ರೆ ಹಾಕೋಬೋದು. ಕ್ಯಾರೆಟ್, ಕ್ಯಾಪ್ಸಿಕಮ್ ಈ ಥರದ್ದೆಲ್ಲ ಹಾಕ್ಕೊಂಡಾಗ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಇವತ್ತು ನಿಮಗೆ ಈ ಅವರೆಬೇಳೆ ದೋಸೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕಾವಲಿ ಬಿಸಿ ಮಾಡಿಕೊಂಡು ಫಸ್ಟ್ ಅದನ್ನು ಹದ ಮಾಡ್ಕೋಬೇಕು. ಬಿಸಿ ತುಂಬ ಟೆಂಪ್ರೇಚರ್ ಜಾಸ್ತಿನೂ ಇರಬಾರ್ದು, ಕಡಿಮೆನೂ ಇರಬಾರ್ದು. ಸ್ವಲ್ಪ ನೀರೆಲ್ಲ ಹಾಕಿ ನೀಟಾಗಿ ಇದನ್ನೆಲ್ಲ ಒರೆಸ್ಕೊಂಡ ನಂತರ ಸ್ವಲ್ಪ ಅದು ಕಾವಲಿ ಬಿಸಿ ಇದೆ ಅಂತ ಅನ್ನುವಾಗ ದೋಸೆ ಹಿಟ್ಟು ಹಾಕೋಣ. ಇದಕ್ಕೆ ನಮಗೆ ದೋಸೆ ಉಜ್ಜಿ ಮಾಡುವಂಥದ್ದಲ್ಲ, ಹಿಟ್ಟನ್ನು ಹಾಕಿ ನಂತರ ಅದ್ರ ಮೇಲ್ಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಅವರೆಬೇಳೆ ಮತ್ತು ತರಕಾರಿ ಮಿಕ್ಸ್ಚರ್ನ ಇದ್ರ ಮೇಲೆ ಹಾಕಿ ಹಂಗೆ ಸ್ಪ್ರೆಡ್ ಮಾಡ್ತಾ ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ. ಅವರೆಬೇಳೆ ಮೇಳಗೆ ಹೋದವರು ಖಂಡಿತ ಒಂದ್ಸತಿನಾದರೂ ಇದನ್ನು ಟ್ರೈ ಮಾಡೇ ಮಾಡಿರ್ತೀರ. ಸೊ ನೀವು ಇದನ್ನು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋವಂಥ ವಿಧಾನ ಇವತ್ತು ತೋರಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ. ಎಳೆ ಬೇಳೆಗಳನ್ನ ಉಪಯೋಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅವರೆಬೇಳೆ ಮಿಕ್ಸ್ಚರ್ನ ಇದ್ರ ಮೇಲ್ಗಡೆ ಹಾಕಿ ನಿಧಾನಕ್ಕೆ ಸ್ಪ್ರೆಡ್ ಮಾಡ್ತಾ ಬರಬೇಕು. ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು. ಆನಂತರ ತುಪ್ಪ ಹಾಕಿ ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕು. ಈ ರೀತಿ ಬೇಯಿಸಿದಾಗ ಮೇಲೆ ಹಬೆಯಿಂದನೂ ಆ ಈರುಳ್ಳಿ ಎಲ್ಲ ಬೇಯುತ್ತೆ, ಹಾಗೆ ಕೆಳಗಡೆನೂ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ನಂತರ ಇನ್ನೊಂದು ಸೈಡ್ಗೂ ತಿರುಗಿಸ್ಬಿಟ್ಟು ಸಣ್ಣ ಉರಿನಲ್ಲಿ ಇನ್ನೊಂದು 2 ನಿಮಿಷ ಬೇಯಿಸ್ಕೋಬೇಕು. ಇದಕ್ಕೆ ಮಸ್ಟ್ ಆ್ಯಂಡ್ should ತುಪ್ಪ ಹಾಕಿದ್ರೇ ರುಚಿ ಜಾಸ್ತಿ. ಸೊ ಅವರೆಬೇಳೆ ಮೇಳದಲ್ಲಿ ಸಾಕಷ್ಟು ತುಪ್ಪ ಹಾಕಿ ಕೊಡೋದ್ರಿಂದನೇ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಮನೇಲೂ ನೀವು ಇದೇ ರೀತಿ ತುಪ್ಪ ಹಾಕಿನೇ ಮಾಡ್ಕೊಂಡಾಗಲೇ ಇದ್ರ ರುಚಿ ಜಾಸ್ತಿ, ಅಥವಾ ನೀವು ಎಣ್ಣೆ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಇದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ ಚಟ್ನಿ ಮತ್ತು ಗಟ್ಟಿ ಕಾಯಿ ಚಟ್ನಿ ಸರ್ವ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಚಟ್ನಿ ರೆಸಿಪಿ ನಾನು ಈಗಾಗಲೇ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಖಂಡಿತ ಒಂದ್ಸತಿ ಚೆಕ್ ಮಾಡಿ. ಹಾಗೆ ಈ ಅವರೆಬೇಳೆ ದೋಸೆ ಜೊತೆಗೆ ಇದೆರಡೂ ಚಟ್ನಿ ಬೆಸ್ಟ್ ಕಾಂಬಿನೇಷನ್ ಆಗಿತ್ತು.
ಕ್ರಿಸ್ಪಿಯಾಗಿರುವಂಥ ದೋಸೆ, ಅಲ್ಲಲ್ಲಿ ಬಾಯಿಗೆ ಸಿಗುವಂಥ ಅವರೆಕಾಳು ತುಪ್ಪದ ಘಮ ಜೊತೆಗೆ ಈ ಗಟ್ಟಿ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ಸೀಸನಲ್ಲಿ ಸಿಗುವಂಥ ಅವರೇ ಬೇಳೆನ ಉಪಯೋಗಿಸ್ಕೊಂಡು ಒಂದ್ಸತಿ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇಕ್ಕಿದ ಅವರೆಕಾಳು ಎಳೆಬೇಳೆ ದೋಸೆ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. Thank you.